ಒಟ್ಟು ಇದನ್ನ ಹೆಂಗೆ ನಾವು ಮೂರು ಹೊತ್ತು ತಿರುತ್ತಲ್ಲ ಹಂಗೆ ಮೂರು ಹೊತ್ತು ಮ ಹಾಂ ತಿರುಗ್ಬೇಕು ಅದನ್ನು ಕಂಪಲ್ಸರಿ ತಿರುಗ್ಬೇಕು ಅದನ್ನು.
ಹ್ಞೂ ತಿರುಗಬೇಕು. ಹ್ಞೂ ಹ್ಞೂ.
ಇದಕ್ಕಿಂತ ರಿಸಲ್ಟ್ ಕೊಡ್ತದೆ ಅದು.
ಆಕಳ ಮಜ್ಜಿಗೆ ಬೆಲ್ಲ.
ಹಾಂ ಬೆಲ್ಲ.
ಯಾ ತಾಂಬರ್ ಕೊಡದಾಗ ಕೊಡ್ಬೇಕು ಅದನ್ನು.
ಹಾಂ ಇದು ಇದ್ರಾಗ ನಡೀತದೆ ಡ್ರಮ್ನಾಗ ಎರಡು ನೂರು ಲೀಟ್ರ್ ಡ್ರಮ್ನಾಗ ಮಾಡ್ಕಾಕ್ ಕೂಡ.
ಹ್ಞೂ
ಮತ್ತು ಹೈನೂರು ಇದ್ರೆ ಒಂದು ಚಾಯ್ ಮಾಡಿಬಿಡೋದು, ಹೈನೂರಕ್ಕೆ ಸಣ್ಣಗೆ ಶುರು ಮಾಡಿಬಿಟ್ಬಿಡೋದು.
ಹ್ಞೂ ಹ್ಞೂ
ಅದಾಗ ಇದು ಉತ್ತಮ ಕೆಲಸ. ಅದನ್ನೂ ಮಾಡು ಅದನ್ನೂ ಮಾಡಿ ನಡೀತೈತೆ.
ಹ್ಞೂ
ನಾವು ಬೆಳಿಗ್ಗೆ ಸ್ಪ್ರೇ ಮಾಡ್ಬೇಕಾದ್ರೆ ನಾವು ಇದನ್ನ ಗಿಡ ತಪ್ಪಲ್ದ ನೆನೆ ಇಡು, ನೆನೆ ಇಟ್ಕಾರ ಸ್ಪ್ರೇ ಮಾಡ.
ಹ್ಞೂ ಹ್ಞೂ.
ಸಣ್ಣ ಹುಳ ಇದ್ದಿದ್ದು ಸರ್ದ ಹೋಕ್ಕವು.
ಎದ್ರ ತಪ್ಪು?
ಎಲ್ಲ ಬೇಕಾ ಗಿಡ ತಪ್ಪಲಾಕ ನೀ ಇದ ಗಿಡ ತಪ್ಪಲಂತಲ್ಲ, ಬೇಕಾ ಗಿಡ ತಪ್ಪಲಾಕ ಹಾಕ್ಯಾರ.
ಹಾಂ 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 ಹಾಂ
ಉಚ್ಚಾಗನೇ ನೆನೆ ಇಡ್ಬೇಕು, ಮತ್ತೆ ನೀರಾಗ ನೆನೆ ಇಡಬೇಡ, ಉಚ್ಚಾಗ ನೆನೆ ಇಡ.
ಹಾಂ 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 ಹಾಂ
ನಾವು ಎಮರ್ಜೆನ್ಸಿ ಬೇಕಾದ್ರೆ ಕುದಿಸಿ ಬಿಡೋದು ಗಾಂವಾಗ.
ಹಾಂ
ಕುದಿಸ್ಕಾರ ಹೊಡೆದು ಬಿಟ್ರೆ ಆಗಿನಾಗ ಅವತ್ತು ಅವತ್ತೇ ರೆಡಿ ಮಾಕತ್ತದ.
ಹಾಂ. ಕುದಿಸಿರ.
ಕುದಿಸಿರಾಗಿನ ಅವತ್ತು ಅವತ್ತು ರೆಡಿ ಆಗತ್ತೆ.
ಹ್ಞೂ
ಮತ್ತು ಅವತ್ತು ನಾವು ಅಗದಿ ನಮ್ಗೆ ಹುಳ ಭಾಳ ಆಗೈತೆ ಅವತ್ತು ರೆಡಿ ಅಂದ್ರೆ ಬೆಳ್ಳುಳ್ಳಿ ಮೆಣಸಿನ್ಕಾಯಿ ನಮ್ಗೆ ಎಷ್ಟು ಪಂಪ್ ಆಕತ್ತೆ ಅಟ್ಟ ಬೆಳ್ಳುಳ್ಳಿ ಮೆಣಸಿನ್ಕಾಯಿ ಹಾಕಿ ರುಬ್ಬಿಕಾರ ಸ್ಪ್ರೇ ಮಾಡ್ಬಿಡ್ದೆ ಹಿಂಡ್ಕಾರ, ಅದು ಚಲೋ ಆಗತ್ತೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಹೂ ಹಿಡಿಬೇಕಂದ್ರೆ ಅಂತ ಹೂ ಹೂ ಹಿಡಿಯಂಥ ವಸ್ತು ಐತಂದ್ರೆ ಹೂ ಹಿಡಿಸ್ಬೇಕಂದ್ರೆ ಇದನ್ನ ಮೀನು ಮೀನಾ ತೊಗೊಬಾ.
ಹ್ಞೂ ಹಾಂ.
ಮೀನಾ ತೊಗೊಬಂದ ಅದು ಎಷ್ಟು ಕೆ ಜಿ ಬ್ಯಾ ಮೀನು ಇರುತ್ತೆ ಅಷ್ಟು ಕೆ ಜಿ ಬೆಲ್ಲ ಹಾಕ.
ಎಲ್ಲ ಹ್ಞೂ
ಬೆಲ್ಲ ಹಾಕ್ಯಾರ ಒಂದು ಇಪ್ಪತ್ತು ದಿನ ಒಂದು ತಿಂಗಳ ತನಕ ಕಳಿ ಹಿಡ್ದಲ್ಲ, ಒಟ್ಟು ಕೊಳತಕಾರ ನೀರು ಆಗಿಬಿಡ್ತದ.
ಹ್ಞೂ
ಅದನ್ನ ಸೋಸ್ಕಾರ ಐವತ್ತು ಎಮ್ ಎಲ್ ಒಂದು ಪಂಪಿಗೆ ಐವತ್ತು ಎಮ್ ಎಲ್ ಹಾಕಿ ಹೊಡಿ, ಎಲ್ಲಿದ್ದು ಹೂ ಬರೋದು.
ಹ್ಞೂ ಹ್ಞೂ. ಮತ್ತು ಐತ್ರಿ ಹಿಂಗೆ ಮಾಡತ್ರ.
ಹಿಂಗೈತೆ ಅಂತ ತೋರಿಸ್ತೇವೆ ಇಲ್ಲೇ. ನಾ ಏನೇನು ಏನು ಹೋಗಿ.
ಇಲ್ಲ, ಅಲ್ಲಿ ಗಿಡ ಎಲ್ಲ ಚಲೋ ಐತಿ, ಹೆಲ್ದಿ ಐತಿ.
ಹಾಂ, ಇನ್ನು ಕಾಯಿ ಕಡಿಮೆ ಐತಿ, ಕೇಳ್ಬೇಕಾರೆ ಅವ್ರು ಹೆಂಗೈತದ ಅನ್ನೋದು.
ಆಯ್ತು.